ಶ್ರೀ ಕ್ಷೇತ್ರ ಧರ್ಮಸ್ಥಳದ್ದು ಮತ್ತೆ ಬಚ್ಚೇಗೌಡರಿಗೂ ಕೂಡ ಒಂದು ಅವಿನೋಭಾವ ಅಂತ ಒಂದು ಸಂಬಂಧ, ಸಂಪರ್ಕ. ಶ್ರೀಗಾದಂತ ಏನು ಹೆಗಡೆ ಸಾಹೇಬ್ರವರೇ ಅವ್ರದ್ದು ಮತ್ತೆ ಬಚ್ಚೇಗೌಡರದು ಹಿಂದಿಂದು ಕೂಡ ಒಂದು ಬಾಂಧವ್ಯ, ನೆಂಟಸ್ಗೆ ಸಂಬಂಧ ನಡ್ಕೊಂಡು ಬಂದಿದೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಹೊಸಕೋಟೆ ತಾಲೂಕಲ್ಲಿ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈಗಾಗ್ಲೇನೆ ಏನು ಪ್ರಸ್ತಾಪ ಮಾಡ್ದಂಗೆ ಹೈನುಗಾರಿಕೆಯಲ್ಲಾಗಿರ್ಬೋದು, ಗ್ರಾಮ ಪಂಚಾಯತಿಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು, ನೀರಾವರಿಯಲ್ಲಾಗಿರ್ಬೋದು, ದೇವಾಲಯಗಳ ಅಭಿವೃದ್ಧಿಗಳಾಗಿರ್ಬೋದು, ಇದೆಲ್ಲದರಲ್ಲಿ ಕೂಡ ಇವತ್ತು ಧರ್ಮಸ್ಥಳ ಕ್ಷೇತ್ರಾಭಿವೃದ್ಧಿ ಸಂಘ ಸೇರ್ಕೊಂಡು ಹೊಸಕೋಟೆ ತಾಲೂಕಿನ ಏನು ಗ್ರಾಮಗಳಲ್ಲಿರ್ತಕ್ಕಂಥ ರೈತರ ಸಬಲೀಕರಣನ, ಅವ್ರಿಗೆ ಶಕ್ತಿನ ಯಾವ ತರದಲ್ಲಿ ತುಂಬೋದು ಅಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಡ್ತಾ ಇರತಕ್ಕಂಥ ಅವ್ರಿಗೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಕೋರ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತೀನಿ. ಬೇರೆ ಬೇರೆ ಕಡೆಯಲ್ಲಿ ನಾವಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳೆಲ್ಲ ನಾವು ನೋಡ್ತಾ ಇದೀವಿ. ಯಾವ್ಯಾವ ರೀತಿಯಲ್ಲಿ ರಾಜ್ಯಾದ್ಯಂತ ಅನಾಹುತಗಳಾಗ್ತಾವ ಅಂತ ನಾವು ನೋಡ್ತಾ ಇದೀವಿ. ಆದ್ರೆ ಇವತ್ತವರೆಗೂ ಎಲ್ಲಾದ್ರೂ ನೀವು ನೋಡಿದ್ರು ಎಲ್ಲಾದ್ರೂ ನೀವು ನೋಡಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದಲ್ಲಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಅಲ್ಲಿ ಯಾರು ತಗೊಂಡವರೋ ಅಲ್ಲಿ ಎಲ್ಲಿ ಕೂಡ ಈ ರೀತಿಯಾದಂತ ಕಿರುಕುಳ, ಹಿಂಸೆ, ತೊಂದರೆ, ಅನಾಹುತ ಎಲ್ಲಿ ಕೂಡ ಆಗಿಲ್ಲ. ಇದು ಆ ಮಂಜುನಾಥನ ಆಶೀರ್ವಾದ, ಕೃಪೆಯಿಂದ ಇವತ್ತು ಈ ರೀತಿಯಾಗಿ ಈ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇರ್ತಕ್ಕಂಥದ್ದು. ಬಂಧುಗಳೇ, ವಿಶೇಷವಾಗಿ ಈ ಒಂದು ಕೆರೆಯ ಪುನಶ್ಚೇತನ ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂತಂದ್ರೆ ಶ್ರೀಗಳ ಜೊತೆ, ಹೆಗಡೆ ಅವರ ಜೊತೆ, ಶ್ರೀಗಳ ಜೊತೆ ಇರ್ಬೇಕಾದಂತ ಸಂದರ್ಭದಲ್ಲಿ ಶ್ರೀಗಳಾದಂತ ಒಂದು ಮಾತೇನಂತಂದ್ರೆ, ಅಪ್ಪ ನಮ್ದಿರ್ತಕ್ಕಂಥ ಉದ್ದೇಶ ಒಂದೇನೆ, ಮಳೆ ಜೋರಾಗಿ ಹೊಡೆದಾಗ ನೀರ್ ಹರ್ಕೊಂಡು ಹೋಗಂತದ್ದು ಸಹಜ. ವೇಗವಾಗಿ ಹರ್ಕೊಂಡು ಹೋಗಂತ ನೀರ್ನ ವೇಗನ ಕಡಿಮೆ ಮಾಡುವಂಥದ್ದು, ಕಡಿಮೆ ವೇಗದಲ್ಲಿ ಹರಿತಾ ಇರ್ತಕ್ಕಂಥ ನೀರ್ನ ತಡೆಯಂತ ಪ್ರಯತ್ನ, ತಡೆದಂತ ನಿಂತಿರಂತ ನೀರ್ನ ಭೂಮಿಗೆ ಇಂಗಿಸಂತ ಪ್ರಯತ್ನ, ಇವನ್ನ ನಾವು ಮಾಡಿದ್ರೆ ಏನು ಮಳೆಗಾಲದಲ್ಲಾಗಂತ ಮಳೆನ ಅಂತರ್ಜಲ ವೃದ್ಧಿ ನಾವು ಮಾಡ್ಬೋದು. ಇಲ್ಲದೆ ಇದ್ರೆ ಮಳೆ ಬರ್ತದೆ, ಮಳೆ ಹೊಡಿತದೆ, ಹೋಗ್ತದೆ, ಇಲ್ಲ ಅಂತರ್ಜಲಕ್ಕೆ ಭೂಮಿ ನೀರು ಇಂಗಲ, ಈರ್ಸ್ಕೊಳ್ಳಲ್ಲ ಭೂಮಿ ಅಂತ ಒಂದು ನಿಟ್ಟಿನಲ್ಲಿ ವೇಗವಾಗಿ ಹರಿತಿರಂತ ನೀರ್ನ ವೇಗನ ಕಟ್ ಮಾಡ್ಬೇಕು, ಸ್ಲೋ ಆಗಿ ಹರಿತಾ ಇರ್ತಕ್ಕಂಥ ನೀರ್ನ ನಿಲ್ಲಂಗ್ ಮಾಡ್ಬೇಕು, ನಿಂತ ನೀರ್ನ ಭೂಮಿಗೆ ಹಿಂಗಂಗ್ ಮಾಡ್ಬೇಕು. ಈ ಕೆಲ್ಸನ ಮಾಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತೇನ್ ಕಾರ್ಯಕ್ರಮನ ಮಾಡ್ಕೊಂಡ್ ಬರ್ತಾ ಇದಾರೆ. ನಿಜವಾಗ್ಲೂ ಕೂಡ ಇವತ್ತು ನಮ್ ಭಾಗಗಳಲ್ಲಿ ಹೊಸಕೋಟೆ ತಾಲೂಕು ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಅತ್ಯಂತ ಪ್ರಸ್ತುತವಾದಂತ ಒಂದು ಕಾಮಗಾರಿ, ಒಂದು ಕೆಲಸ. ಒಂದು ಅಂಕಿಅಂಶ ಮೊನ್ನೆ ನಾನು ಹೊಸಕೋಟೆ ತಾಲೂಕಿನ ಅಂಕಿಅಂಶಗಳು ತೆಗೆದಂತ ಸಂದರ್ಭದಲ್ಲಿ ಆಶ್ಚರ್ಯ ಆಯ್ತು, ಗಾಬರಿ ಆಯ್ತು, ಭಯ ಆಯ್ತು.
ನಮ್ಮಲ್ಲಿ ಹೊಸಕೋಟೆ ತಾಲೂಕಲ್ಲಿ ಒಂದು ವರ್ಷಕ್ಕೆ ನಮ್ಗೇನು ಹರಿಯ ನದಿಗಳಿಲ್ಲ, ಏತ ನೀರಾವರಿ ಯೋಜನೆಗಳು ಇತ್ತೀಚೆಗೆ ನಾವು ಮಾಡ್ಕೊಂಡಿದೀವಿ, ನೀರಾವರಿ ಕಾಲುವೆಗಳು ಕೆನಾಲ್ಗಳು ನಮ್ಮಲ್ಲೆಲ್ಲೂ ಇಲ್ಲ. ಒಂದು ವರ್ಷಕ್ಕೆ ನಮ್ಗೆ ಮಳೆ ಆಗೋದು ಪ್ರಮಾಣ ಎಷ್ಟು ಅಂತಂದ್ರೆ ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ, ಎರಡು ಪಾಯಿಂಟ್ ಮೂರರಿಂದ ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ ಎಷ್ಟು ಮಳೆ ನಮ್ಮ ಪ್ರದೇಶದಲ್ಲಿ ಆಗ್ತದೆ. ಆ ಎರಡು ಪಾಯಿಂಟ್ ಮೂರು ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ ಮಳೆಯಲ್ಲಿ ಎಷ್ಟು ಪ್ರಮಾಣ ಭೂಮಿ ಹೀರ್ಸ್ಕೊಳ್ತದೆ ಅಂತಂದ್ರೆ ಒಂದು ಪಾಯಿಂಟ್ ಏಳರಿಂದ ಒಂದು ಪಾಯಿಂಟ್ ಎಂಟು ಟಿ ಎಂ ಸಿ ಅಷ್ಟು ನೀರು ಭೂಮಿ ಹೀರ್ಸ್ಕೊಂಡು ಅಂತರ್ಜಲಕ್ಕೆ ಹೋಗ್ತದೆ. ನಮ್ಮ ನೀರಿನ ಬಳಕೆಯ ಪ್ರಮಾಣ ಎಷ್ಟು ಅಂತಂದ್ರೆ ನಾವು ವರ್ಷಕ್ಕೆ ಮೂರು ಟಿ ಎಂ ಸಿ ಅಷ್ಟು ನೀರನ್ನ ನಾವು ಬಳಸ್ತಾ ಇದೀವಿ. ಅಂದ್ರೆ ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ ಮಳೆ, ಒಂದು ಪಾಯಿಂಟ್ ನಾಲ್ಕು ಟಿ ಎಂ ಸಿ ಅಂತರ್ಜಲಕ್ಕೆ ಹೋಗಿದ್ದು ಬೋರ್ವೆಲ್ಗಳ ಮುಖಾಂತರವಾಗಿ ಕೃಷಿಗಾಗಿರ್ಬೋದು, ಕುಡಿಯ ನೀರಿಗಾಗಿರ್ಬೋದು, ಕಾರ್ಖಾನೆಗಳಿಗೆ, ವಹಿವಾಟುಗಳಿಗೆ, ವ್ಯಾಪಾರಕ್ಕಾಗಿರ್ಬೋದು ಮೂರು ಟಿ ಎಂ ಸಿ ತೆಗಿತಾ ಇದೀವಿ ಅಂತಂದ್ರೆ ಪ್ರತಿ ವರ್ಷ ಭೂಮಿಯಿಂದ ನಾವು one point two T M C F T ನೀರ್ನ ನಾವು ಹೊರಗೆ ತೆಗಿತಾ ಇದೀವಿ. ಯಾಕೆ ಬೋರ್ವೆಲ್ಗಳು ಬತ್ತೋಗ್ತವೆ, ಯಾಕೆ ಬೋರ್ವೆಲ್ಗಳು ನಿಂತೋಗ್ತವೆ, ರೈತರ ಪರಿಸ್ಥಿತಿ ಯಾಕೆ ಈ ತರ ಇದೆ, ಸಾವಿರದ ನೂರ ಅಡಿ ಇರಂತ ನೀರು ಯಾಕೆ ಸಾವಿರದ ಇನ್ನೂರು ಅಡಿ ಆಗ್ತದೆ ಅಂತಂದ್ರೆ ಈ ರೀತಿಯಾಗಿ ಅಂತರ್ಜಲದ ಕುಸಿತ ಏನಾಗ್ತಾ ಇದೆ, ಅದರಿಂದ ಇವತ್ತು ಈ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಅದರಿಂದ ಈ ಒಂದು ಪರಿಸ್ಥಿತಿನ ಸರಿತೂಗಿಸ್ಬೇಕು ಅಂತೇಳಿ ಇವತ್ತೀಗಾಗ್ಲೇನೆ ಅನುಗೊಂಡಳ್ಳಿ ಜಡಿಗೇನಹಳ್ಳಿ ಭಾಗದಲ್ಲಿ ಏತ ನೀರಾವರಿ ತಂದು ನಲವತ್ಮೂರು ಎಂ ಎಲ್ ಡಿಗಳ ಮುಖಾಂತರವಾಗಿ ನಾವಿವತ್ತು ಮೂವತ್ತೆಂಟು ಕೆರೆಗಳನ್ನ ತುಂಬಿಸಂತ ಕೆಲಸ ಮಾಡ್ತಾ ಇದೀವಿ. ಇವತ್ತು ಅದೇ ರೀತಿಯಲ್ಲಿ ಏನ್ ನಮ್ಗೆ ನಂದಗುಡಿ ಮತ್ತೆ ಸೂಲೆಬೆಲೆ ಭಾಗಗಳಲ್ಲಿ ಇಲ್ಲಿ ನಮ್ಗೆ ಇವತ್ತರೆಗೂ ಕೂಡ ಒಂದು ಏತ ನೀರಾವರಿ ಯೋಜನೆ ತರಕ್ ಆಗ್ಲಿಲ್ಲ, ಅಂತರ್ಜಲನ ವೃದ್ಧಿ ಮಾಡಕ್ ಸಾಧ್ಯವಾಗ್ಲಿಲ್ಲ. ಆದ್ರಿಂದ ಸರ್ಕಾರನ ಮನವಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೂ ಕೂಡ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ನಂದಗುಡಿ ಮತ್ತೆ ಸೂಲಿಬೆಲೆ ಹೋಬಳಿಯಲ್ಲಿರ್ತಕ್ಕಂಥ ಐವತ್ತೈದು ಕೆರೆಗಳಿಗೆ ಹೆಚ್ ಎನ್ ವ್ಯಾಲಿಯ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಕೆರೆ ತುಂಬಿಸಂತ ಕೆಲಸನ ನಾವು ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ಆಶ್ವಾಸನೆಯನ್ನ ಕೊಡ್ತಾ, ಅಂತರ್ಜಲನ ನಾವು ತುಂಬಿಸಿದ್ರೆ, ಏತ ನೀರಾವರಿ ಮುಖಾಂತರವಾಗಿ ನಾವು ನೀರ್ ತಂದ್ರೆ ಏನು ಆ ಮೂರ್ ಟಿ ಎಂ ಸಿ ಬಳಕೆ ಮತ್ತೆ ಒಂದು ಪಾಯಿಂಟ್ ಎಂಟು ಟಿ ಎಂ ಸಿ ಅಷ್ಟು ರೀಚಾರ್ಜ್ ಏನಿದೆ ಅದಕ್ಕಿರ್ತಕ್ಕಂಥ ಗ್ಯಾಪ್ ನ ನಾವು ತುಂಬಿಸಿ ಅಂತರ್ಜಲದ ಕುಸಿತಾನ ತಡೆಯಂತ ಕೆಲಸನ ನಾವು ಮಾಡ್ಬೋದು. ಅದರಲ್ಲಿ ಕೂಡ ಇವತ್ತೇನು ನಮ್ಮ ಧರ್ಮಸ್ಥಳ ಕ್ಷೇತ್ರಾಭಿವೃದ್ಧಿ ಸಂಘದಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ ಆ ಆರು point six T M C ಉಳಿಕೆ ಏನಿರ್ತದೆ ಅದನ್ನು ಕೂಡ ಹಿಂಗಂತ ಕೆಲಸ ಇವತ್ತು ತಾವು ಮಾಡ್ತಾ ಇದ್ದೀರಾ. ಒಳ್ಳೆ ರೀತಿಯಾಗಿ ನಾವು ಕಾಲುವೆಗಳ ಪುನಶ್ಚೇತನ ಮಾಡಿದ್ರೆ, ಕೆರೆಗಳ ಪುನಶ್ಚೇತನ ಮಾಡಿದ್ರೆ, ನಮ್ಮಲ್ಲೆಲ್ಲ ಕೂಡ ಏನು ವಾಟರ್ ಶೆಡ್ ಅಂತ ಹೇಳ್ತಾರೆ, ಆ ವಾಟರ್ ಶೆಡ್ ಡೆವಲಪ್ಮೆಂಟ್ ಮಾಡಿದ್ರೆ ಎರಡ್ ಪಾಯಿಂಟ್ ನಾಲ್ಕು ಟಿ ಎಂ ಸಿ ಎಫ್ ಟಿನೂ ಕೂಡ ನಾವು ಹಿಡಿದಿಟ್ಕೊಳ್ಳುವಂತ ಕೆಲಸ ನಾವು ಮಾಡ್ಬೋದು. ಮತ್ತೆ ಅದ್ರ ಜೊತೆಗೆ ಇಲ್ಲಿ ನಮ್ಮ ಸಂಘದ ವತಿಯಿಂದ ತಾವು ಬಂದಿರೋದ್ರಿಂದ ನಮ್ ಭಾಗದಲ್ಲಿ ಎಲ್ಲಾ ರೈತರು ಕೂಡ ಪ್ರಗತಿಪರವಾದಂತ ರೈತರಿದ್ದಾರೆ. ಇಸ್ರೇಲ್ ಮಾದರಿ ಯಾರಾದ್ರೂ ರೈತರಿದ್ರೆ ಅದ್ ನಮ್ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ರೈತರಂತೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವ ರೀತಿಯಲ್ಲಿ ಅತ್ಯಂತ ಕಡಿಮೆ ನೀರ್ನ ಬಳಸ್ಕೊಂಡು ಬೆಳೆಗಳನ್ನ ಮಾಡ್ಬೋದು, ಇಸ್ರೇಲ್ ಅಲ್ಲಿ ಯಾವ ಮಾದರಿಯಲ್ಲಿ ಮಾಡ್ತದೋ ಆ ಮಾದರಿಯಲ್ಲಿ ನಮ್ಮ ಭಾಗಗಳಲ್ಲಿ ಮಾಡ್ತಾರೆ. ಆದ್ರಿಂದ ತಮ್ಮ ಯೋಜನೆಗಳೆಲ್ಲ ಕೂಡ ಏನಿದೆ ಆ ಯೋಜನೆಗಳ ಜೊತೆಗೆ ಈ ಕಡಿಮೆ ನೀರಾವರಿ, ಕಡಿಮೆ ನೀರ್ನ ಬಳಸ್ಕೊಂಡು ಬೆಳೆ ಯಾವ ತರ ಬೆಳೆಯಂತದ್ದು ಅನ್ನೋಂಥದ್ರ ಬಗ್ಗೆ ಕೂಡ ತಾವು ನಮ್ಮ ರೈತರಿಗೆ ಸಹಾಯ ಮಾಡಿದ್ರೆ ಇವತ್ತು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಸ್ಪ್ರಿಂಕ್ಲರ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ, ಅಥವಾ ಕಡಿಮೆ ನೀರ್ನ ಬಳಕೆ ಮಾಡಿಕೊಂಡು ಬೆಳೆಯಂತ ಬೆಳೆಗಳಾಗಿರ್ಬೋದು, ಅವರ ಬಗ್ಗೆ ನಮ್ಮ ರೈತರಿಗೆ ಯಾವ ತರವಾದ್ರೂ ಕೂಡ ನಮ್ಮ ಒಂದು ಸಂಘದ ಕಡೆಯಿಂದ ಸಹಾಯ ಮಾಡೋದಾದ್ರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಏನು ಎಪ್ಪತ್ತೆಂಬತ್ತು ಭಾಗ ಇಲ್ಲಿ ಇರ್ತಕ್ಕಂಥ ಜನ ಎಲ್ಲ ಕೂಡ ಭೂಮಿಯ ಬೆಳೆಮೆಗಳ ಮೇಲೆ ಆಧಾರಿತವಾಗಿ ಇದಾರೋ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಂತ ಕೆಲಸನ ತಮ್ಮ ಕಡೆಯಿಂದ ಆಗತ್ತೆ. ಆ ಕೆಲಸನ ತಾವು ಸಂಘದ ಕಡೆಯಿಂದ ಮಾಡ್ಬೇಕು ಅಂತ ತಮ್ಗೆ ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿನ ಮಾಡ್ತಾ ಇದ್ದೀನಿ.